ಯಸ್ಮಿನ್ ಸರ್ವಾಣಿ ಭೂತ್ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಯಾತಿ ಪರಂ ಜಯತಿ ಸೋಚ್ಯುತ. ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಕೃತಶೌಚೋ ಯಥಾವಿಧಿ ಯಥಾ ಯಥಾ ದೌತದಂತಃ ಸಮಾಚಮ್ಯ ಸ್ನಾನಂ ಕುರ್ಯಾತ್ ವಿಧಾನತಃ. ಭಗವಂತನನ್ನು ಸ್ಮರಿಸಿ ಶೌಚವನ್ನು ಮಾಡಿ ಹಲ್ಲನ್ನು ತೊಳೆದು ಆಚಮನೆಗೈದು, ಅದಕ್ಕೆ ಸಮಾಚಮ್ಯ, ಇಲ್ಲಾಂದ್ರೆ ಆಚಮ್ಯ ಸಾಕಿತ್ತು. ಸಮಾಚಮ್ಯ ಅಂದ್ರೆ ಆಚಮನೆಯಲ್ಲೇ ನಿಜವಾದ ತತ್ವ ಇರುವಂಥದ್ದು. ಸ್ನಾನ ಮತ್ತು ಆಚಮನೆ ಇದನ್ನು ಸರಿಯಾಗಿ ತಿಳಿದು ಮಾಡಿದರೆ ಅದು ಅತ್ಯಂತ ಶ್ರೇಯಸ್ಸನ್ನು ಉಂಟು ಮಾಡುತ್ತೆ, ಶ್ರೇಷ್ಠವಾದ ಮಾನಸಿಕವಾದ ಬಲವನ್ನು ತರುತ್ತೆ. ಆದರೆ ವಿಧಾನತಃ ಸ್ನಾನಂ ಕುರಿಯಾತ್ ವಿಧಾನತಃ, ಗಂಗೆಯ ಸ್ಮರಣೆ, ವಿಷ್ಣುವಿನ ಸ್ಮರಣೆ, ಸೂರ್ಯನ ಸ್ಮರಣೆ, ಜೊತೆಗೆ ಆ ಭಗವಂತನ ಮನೆಯನ್ನೇ ನಾವು ಶುಚಿ ಮಾಡ್ತಾ ಇದ್ದೇವೆ ಅಂತನ್ನುವ ಪ್ರಜ್ಞೆಯ ಜೊತೆಗೆ ಪರಮಪುರುಷನಾದ ಪರಮಾತ್ಮನ ಪಾದದ ನೀರು ನಮ್ಮ ತಲೆಯ ಮೇಲೆ ಹರಿದು ದೇಹದ ಎಲ್ಲ ಭಾಗಗಳನ್ನು, ಅದರಲ್ಲೂ ಪುಂಡರೀಕಾಕ್ಷನಾಗಿ ಭಗವಂತ ನಮ್ಮನ್ನ ತೊಳೀತಾನೆ, ನಮ್ಮನ್ನು ಶುದ್ಧಿ ಮಾಡುತ್ತಾನೆ ಅನ್ನುವ ಭಾವದಿಂದ ಸ್ನಾನವನ್ನು ಮಾಡುವಂಥದ್ದು. ಆಮೇಲೆ ಅದು ನಿನ್ನೆ ನೋಡಿದೆವು ನಾವು ಆ ಅಂಶದಲ್ಲಿ ಸ್ನಾನಗಳ ಕ್ರಮ ಏನು ಅಂತ. ಮನಸ್ಸಿನಲ್ಲಿ ಪುಂಡರೀಕಾಕ್ಷನ ಸ್ಮರಣೆಯಂತೂ ಬಿಡದೆ ಮಾಡಬೇಕಾದದ್ದು ಒಂದಾದರೆ, ಮುಂದೆ ಉದ್ಧೃತೆ ತಿಮೃತಾಲಿಪ್ಯ ಒಂದು ಪ್ರಾರ್ಥನೆ ಇದೆ, ಭೂವರಾಹನನ್ನ ಪ್ರಾರ್ಥಿಸಬೇಕು ಅಂತ. ಅಂದ್ರೆ ಮಣ್ಣನ್ನ ತಗೊಂಡು ತಂದಿಟ್ಕೊಂಡಿರ್ಬೇಕು ಮೊದಲೇ, ಅದನ್ನ ಚೆನ್ನಾಗಿ ತಿಕ್ಕಿ ನೀವಿನ್ನೇನೂ ಸೋಪ್ ಹಾಕೋದು ಬೇಕಾಗಿಲ್ಲ, ಶ್ಯಾಂಪು ಹಾಕಬೇಕಾಗಿಲ್ಲ, ಮೈ ತೊಳಿಲಿಕ್ಕೆ ದೇಹವನ್ನ, ಅಂದ್ರೆ ನಿತ್ಯ ಹೆಣ್ಮಕ್ಳಿಗಾಗುವಾಗ ತಲೆ ಸ್ನಾನ ಅಂತ ಅನ್ನೋದು ಬೇಕಿಲ್ಲ. ಆದ್ರಿಂದ ಉಳಿದವರು ವಿಶೇಷ ಶಾಗ್ರಾಮಾದಿ ಪೂಜೆಗಳನ್ನು ಮಾಡುವವರಿದ್ರೆ ಆಗ ತಲೆಗೆ ಸ್ನಾನ ಮಾಡಬೇಕಾಗುತ್ತೆ. ಅದಿಲ್ಲ ಅಂದ್ರೆ ಆರೋಗ್ಯ ಕೆಟ್ಟಿದ್ರೆ ಅಥವಾ ತುಂಬ ವಯಸ್ಸಾಗಿದ್ರೆ, ಚಿಕ್ಕ ಮಕ್ಕಳಾಗಿದ್ರೆ ಅವರಿಗೆ ಅದರ ಒತ್ತಡ ಇಲ್ಲ. ಯಾರಿಗೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ಇದೆ ಅಥವಾ ಹಾಗೆ ಮಾಡಿದರೆ ಇನ್ನಷ್ಟು ಅವರಿಗೆ ಉಮೇದು ಜಾಸ್ತಿ ಆಗುತ್ತೆ, ಉತ್ಸಾಹ ಹೆಚ್ಚುತ್ತೆ ಅಂತಂದ್ರೆ ಅವ್ರು ಮಾಡಬಹುದು. ಆದರೆ ಎಲ್ರಿಗೂ ಒಂದು ನಿಯಮ ಹೇಳುವಂಥದ್ದು, ಒಂದು ಹೊತ್ತು ಮಾತ್ರ ತಲೆಗೆ ಸ್ನಾನ, ಏಕಾದಶಿ ಮಾತ್ರ 3 ಹೊತ್ತು ಸ್ನಾನ ಮಾಡಬಹುದು ಅಂತ ನಿಯಮ. ಉದ್ಧೃತೇತಿ ಮೃದಾಲಿಪ್ಯ, ಶುಚಿಯಾದ ಪ್ರದೇಶದಿಂದ ತಂದ ಮಣ್ಣನ್ನ ಮೈಗೆ ಲೇಪಿಸಿಕೊಂಡು ಸ್ನಾನವನ್ನು ಮಾಡಬೇಕು ಅನ್ನೋದು ಮುಖ್ಯವಾದ ಅಂಶ. ಅಲ್ಲಿ ಭಗವಂತನ ಪ್ರಾರ್ಥನೆ ಮಾಡುವ ಅಂದ್ರೆ ಮಣ್ಣನ್ನ ಹೊತ್ತು ತರುವಾಗ ಭೂವರಾಹನನ್ನು ಸ್ಮರಿಸಿ ಅವನು ಎತ್ತಿಕೊಟ್ಟದ್ರಿಂದ ಮೃತ್ತಿಕಾ ಅಂದ್ರೆ ಮೃತ್ತಿಕಾ ಸ್ನಾನ ಅಂತ ಅನ್ನೋದು ಈಗ ಕೆರೆಯಲ್ಲಿ ಮಾಡುವುದಾದ್ರೆ ಅಲ್ಲಿಂದ ಬದಿಯಲ್ಲಿ ತೆಗೆದು ಮೈಗೆಲ್ಲ ಹಚ್ಚಿಕೊಂಡು ಚೆನ್ನಾಗಿ ತೊಳೆದು, ಆಗ ನೀವು ಯಾವ ಚರ್ಮದ ರೋಗವೂ ಬರಲ್ಲ, ಬೆವರಿದ್ರೆ ವಾಸನೆ ಬರಲ್ಲ. ಎಲ್ಲದಕ್ಕಿಂತ ಮುಖ್ಯ ಅನುಭವ ಇದು. ನಾವು ಮಣ್ಣಿನಿಂದ ಚೆನ್ನಾಗಿ ತೊಳೆದ ಒಂದು ತಿಂಗಳುಗಟ್ಟಲೆ ಅಭ್ಯಾಸ ಮಾಡಿದರೆ ಮತ್ತೆ ನಮ್ಮ ಮೈಯಿಂದ ಹೊರಟ ಬೆವರು ವಾಸನೆ ಬರಲ್ಲ. ಈ ಬೆವರು ಆ ವಾಸನೆ ಬರ್ಲಿಕ್ಕೆ ಒಂದು ಕಾರಣ ಇದೆ. ಇದಾದ್ಮೇಲೂ ಕೆಲವೊಂದು ಸರ್ತಿ ಆಹಾರದಲ್ಲಿ ತುಂಬಾ ಹಾಳು ಪದಾರ್ಥಗಳಿದ್ರೆ ಅಥವಾ ತುಂಬಾ ಕೆಟ್ಟ ಪರಿಮಳ ಬರುವಂತ ಆಹಾರವನ್ನು ನಾವು ಸ್ವೀಕರಿಸಿದ್ದಿದ್ರೆ ಆಗ ಮೈಯಲ್ಲಿ ಕೆಟ್ಟ ವಾಸನೆ ಬರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ ಇಂಥ ಕೆಲವು ಪದಾರ್ಥಗಳ ಅಥವಾ ಕೊಳೆತ ಪದಾರ್ಥಗಳ ಸೇವನೆಯಿಂದ ಶರೀರದಲ್ಲಿ ಅಂಥ ದುರ್ವಾಸನೆ ಬರುತ್ತೆ. ಆದರೆ ಆಹಾರ ನಿಯಮನ ಮಾಡಿ ಮಣ್ಣಿನಿಂದ ಸ್ನಾನ ಮಾಡಿದರೆ, ಮಣ್ಣು ಸ್ನಾನ ಮಾಡೋದು ಅಂದ್ರೆ ಒಂದು ಗಮನದಲ್ಲಿರ್ಬೇಕೇನು ಅಂದ್ರೆ ತುಂಬ ಮೈಗೆ ಹಚ್ಕೊಳ್ಳೋದಲ್ಲ, ತುಂಬ ಸ್ವಲ್ಪವನ್ನ ಸರಿಯಾಗಿ ಅದರಲ್ಲಿರುವ ಮರಳಿನ ಕಣಗಳಿದ್ರೆ ಅದನ್ನೆಲ್ಲ ತೆಗೆದಿಟ್ಟು ಅದರ ಮೇಲಿನ ತಿಳಿಯನ್ನ, ಅಂದ್ರೆ ಏನಂತಾರೆ ಅದಕ್ಕೆ, ಹಿಟ್ಟಿನಂತಿರುವಂತಹ ಪೌಡರ್ನಂತಿರುವಂತಹ ಮಣ್ಣನ್ನ ಚೆನ್ನಾಗಿ ಲೇಪಿಸಿಕೊಂಡು, ಅಂದ್ರೆ ತಿಕ್ಕಿ ಕೈಗೆ, ಆಮೇಲೆ ಮೈಗೆಲ್ಲ ಹಚ್ಚಿಕೊಂಡು ಮುಖ, ಮೈ, ಕುತ್ತಿಗೆ, ದೇಹದ ಪ್ರತಿಯೊಂದು ಭಾಗಕ್ಕೂ ಕೂಡ ಸ್ವಲ್ಪ ಹಚ್ಚಿದ್ರೆ ಸಾಕದು, ಒಂದು ಚೂರು ಅದು ನೊರೆ ಬಂದ ಹಾಗೆ ಸೋಪು ತಿಕ್ಕಿ ಮೈಯಲ್ಲಿ ಕಾಣುವ ಹಾಗೆ ಮಾಡ್ಕೊಳ್ಬೇಕಾಗಿಲ್ಲ. ಹಾಗೆ ಸ್ನಾನ ಮಾಡಿ ವಾಸುದೇವನನ್ನು ಸ್ಮರಿಸಿ ತ್ರಿಹಿ ನಿಮಜ್ಜ, ಸಮುದ್ರ ಸರೋವರದಲ್ಲೇ ಆಗಬೇಕಾದ್ರೆ ನದಿಯಲ್ಲಾಗಬೇಕಾದ್ರೆ ಮತ್ತೆ 3 ಸರ್ತಿ ಮುಳುಗು ಹಾಕಿ ಎದ್ದೇಳಬೇಕು. ಆಮೇಲೆ ಅಬ್ದೇವತೆಗಳನ್ನ ಅಂದ್ರೆ ಗಂಗಾ, ಸಿಂಧು, ಸರಸ್ವತಿ, ಚ ಯಮುನಾ, ಗೋದಾವರಿ, ನರ್ಮದಾ, ಜಲಸೂಕ್ತ ಅಲ್ಲ, ಆಪ್ರಿ ಸೂಕ್ತ ಅಥವಾ ಅಪ್ ಸೂಕ್ತ ಅಂತ ಹೇಳ್ತಾರೆ. ಆಪೋಹಿಷ್ಠಾಮಯೋ ಭವಸ್ಥಾನ ಊರ್ಜೆ ದದಾತನ ಅಂತ. ಅದು ಗೊತ್ತಿಲ್ಲ ಅಂದ್ರೆ ಗಂಗಾದಿ ಸಕಲ ತೀರ್ಥಗಳನ್ನು ಸ್ಮರಣೆ ಮಾಡುವುದು, ಗಂಗಾ, ಸಿಂಧು, ಸರಸ್ವತಿ, ಚ ಯಮುನಾ, ಗೋದಾವರಿ, ನರ್ಮದಾ ಅಂತ. ಇಲ್ಲ ಅಂದ್ರೆ ಈ ಸೂಕ್ತದ ಜೊತೆಗೆ ಪ್ರೋಕ್ಷಣೆ ಮಾಡಿ ಮತ್ತೆ 3 ಸರ್ತಿ ಮುಳುಗು ಹಾಕಿ ಎದ್ದೇಳುವಂಥದ್ದು.
ಮೃದಾಲಿಪ್ಯ ನಿಮಜ್ಜ, ಇದು 3 ಸಲ ಹಾಗೆ ಸ್ನಾನ ಮಾಡುವಂಥದ್ದು, 3 ಸರ್ತಿ ಮುಳುಗು ಹಾಕಿ ಎದ್ದೇಳುವಂಥದ್ದು. ಆಮೇಲೆ ನಮ್ಮ ಹಿರಿಯರನ್ನು ನೆನಪಿಸಿಕೊಂಡು ನಮಗೆ ಅನ್ನದಾತೃಗಳಿರಬಹುದು, ವಿದ್ಯಾದಾತೃಗಳಿರಬಹುದು, ಅಥವಾ ನಮಗೆ ಬದುಕಿನ ಪ್ರತಿಯೊಂದು ಮುಖ್ಯ ಘಟ್ಟದಲ್ಲಿ ಕೈ ಹಿಡಿದು ನಡೆಸಿದವರು ಯಾರಾದರೂ ಅವರಿಗೆ ಶ್ರೇಯಸ್ಸಾಗಲಿ ಅಂತ ಬಯಸಿ, ದೇಶಕ್ಕಾಗಿ, ದೇಶವನ್ನು ಮುನ್ನಡೆಸುವ ಒಬ್ಬ ನಾಯಕನಿಗಾಗಿ ಹೆಸರು ಹೇಳಿ ಭಗವಂತ ಅವನಿಗೆ ಶ್ರೇಯಸ್ಸು ಕೊಡಲಿ ಅಂತ ಮುಳುಗು ಹಾಕಿಯೂ ಪ್ರಾರ್ಥನೆ ಮಾಡ್ಬೋದು. ಎಷ್ಟು ಸಲನೂ ಮುಳುಗು ಹಾಕಬಹುದು. ಸ್ನಾನ ಅಂತ ಪೂರ್ತಿ ಆಗೋದು ಅಂತಂದಾಗ ಮೊದಲು 3 ಬಾರಿ ಮೈ ತೊಳೆದ ಮೇಲೆ ಮತ್ತೆ 3 ಬಾರಿ ಸ್ನಾನ ಮಾಡಿ ಪೂರ್ವಕ್ಕೆ ತಿರುಗಿ, ಅದು ಪ್ರವಾಹ ಹರಿತಾ ಇದ್ರೆ ಪ್ರವಾಹ ಬರುವ ದಿಕ್ಕಿಗೊಂದು ಅರ್ಘ್ಯ ಕೊಡಬೇಕು, ಇಲ್ಲಾಂದ್ರೆ ಪೂರ್ವದ ಕಡೆಗೆ ಸೂರ್ಯನಿಗೆ ಮುಖ ಮಾಡಿ ಅರ್ಘ್ಯ ಕೊಡುವಂಥದ್ದು. ಆಮೇಲೆ ನದಿಯ ದೇವತೆಗಳಿಗೆ, ಪ್ರಧಾನವಾಗಿ ಕ್ಷೇತ್ರ ದೇವತೆಗೆ, ಸೂರ್ಯನಿಗೆ, ಸೂರ್ಯಾಂತರ್ಯಾಮಿಯಾದಂತಹ ಸೂರ್ಯನಾರಾಯಣನಿಗೆ, ಭಗವಂತನ ನೇರವಾದ ವಿಷ್ಣು ರೂಪಕ್ಕೆ, ಹೀಗೆ ಇಷ್ಟು ಅರ್ಘ್ಯಗಳನ್ನು ಕೊಡುವಂಥದ್ದು. ಮೃದಾಲಿಪ್ಯ ನಿಮಜ್ಜಸ್ತ್ರಿಜಪೇದ್ ತ್ರಿಜಪೇದ್ ಅಘಮರ್ಷಣಂ, ಅಘಮರ್ಷಣಾಯ ನಮಃ, ಅಘಮರ್ಷಣಾಯ ನಮಃ ಅಂತ ಜಪಿಸುವುದಾಗಬಹುದು. ಅಥವಾ ಅಘಮರ್ಷಣ ಸೂಕ್ತ ಅಂತ ಒಂದು ಸೂಕ್ತ ಇದೆ, ಅದನ್ನು ಜಪಿಸಿದ್ರೂ ಸರಿ, ಉತ್ತಮವಾದ ಸ್ನಾನದ ಮಹತ್ವವನ್ನು ನಾವು ಅನುಭವಿಸ್ಲಿಕ್ಕಾಗುತ್ತೆ. ಆಮೇಲೆ ಸೃಷ್ಟಾರಂ ಸರ್ವಲೋ, ಆಗ ಏನ್ ಚಿಂತಿಸಬೇಕು ಅಂದ್ರೆ ಆ ಸ್ನಾನ ಮಾಡುವಾಗ ಅಘಮರ್ಷಣ ರೂಪ, ಅಘ ಅಂದ್ರೆ ಪಾಪ, ಮರ್ಷಣ ಅಂದ್ರೆ ಕಳೆಯುವವನು, ಅಘವನ್ನ ನಾಶಪಡಿಸುವವನು, ಪಾಪಗಳನ್ನು ಕಳೆಯುವಂತಹ ಭಗವಂತನ ಸರ್ವಲೋಕದ ಸ್ರಷ್ಟೃ ನೀನು, ಎಲ್ಲ ಲೋಕವನ್ನ ಸೃಷ್ಟಿಸಿ ಕೊಟ್ಟವನು ನೀನು ಅಂತ ಸ್ಮರಿಸಿ ನಾರಾಯಣನೇ ಎಲ್ಲರಿಗಿಂತ ಪರದೇವತೆ ಅಂತ ಭಾವಿಸಬೇಕು. ಆಯ್ತು, ಸ್ನಾನ ಆಯಿತು, ಮೈ ತೊಳೆದುಕೊಂಡು ಚೆನ್ನಾಗಿ ಅಂದ್ರೆ ಮೊದಲು ಬೆನ್ನು ಒರೆಸ್ಬೇಕು ಯಾವಾಗಲೂ ಸ್ನಾನ ಮಾಡಿದ ತಕ್ಷಣ. ಬೆನ್ನು ಒರೆಸಿ ಆಮೇಲೆ ಮೈ ಕೈ ಎಲ್ಲ ಒರೆಸಿ ತಲೆಯನ್ನು ಒರೆಸ್ಕೊಳ್ಬೇಕು. ತಲೆ ಒರೆಸಿ ಮೈಯಲ್ಲಿ ನೀರು ಇರಬಾರ್ದು, ಬಟ್ಟೆ ಹಿಂಡ್ಕೊಳ್ಬೇಕು. ಆಮೇಲೆ ಒಳಗೆ ಪ್ರವೇಶ ಮಾಡಬೇಕಂದ್ರೆ ಸ್ನಾನದ ಮನೆಯಿಂದ ಹೊರಗೆ ಬರಬೇಕು. ಆಗ ಇನ್ನೊಂದು ಹೇಳುವಂಥದ್ದು, ಯತಶ್ವಾಸೋ ನಿಮಗ್ನೋಪ್ಸು ಪ್ರಣವೇನೋತ್ಥಿತಸ್ತತಃ ಸಿಂಚಯೇತ್ ಪುರುಷ ಸೂಕ್ತೇನ ಸ್ವದೇಹಸ್ಥಂ ಹರಿಂ ಸ್ಮರನ್. ನಾನು ಒಂದು ಶ್ಲೋಕ ಮುಂದೆ ಬಿಟ್ಟೆ.
ಉಸಿರು ಹಿಡಿಲಿಕ್ಕಾಗುವಷ್ಟು ಹೊತ್ತು ನೀರಿನಲ್ಲಿ ಮುಳುಗಿ ಒಂದು ಅಭ್ಯಾಸ ಮಾಡಬಹುದು. ಯಾರಿಗೆ ಅಂದ್ರೆ ಇದು ಅದೇ ನಾನು ಯಾಕೆ ಇದನ್ನ ಅಷ್ಟು ಬಿಡಿಸ್ಲಿಕ್ಕೆ ಹೋಗ್ಲಿಲ್ಲ ಅಂದ್ರೆ, ಇದು ಅವಗಾಹನ ಸ್ನಾನದಲ್ಲಾಗುವಾಗ ಸಾಧ್ಯ ಆಗುತ್ತೆ. ನೀರು ಹಾಕೊಳ್ಳುವಾಗ ಉಸಿರು ಕಟ್ಟುವುದು ಅಂತ ಪ್ರಾಣಾಯಾಮ ಮಾಡಿದಂಗೆ, ಅಥವಾ ಮೊದಲು ಮಾಡಿದ್ರು ಒಂದೇ ಮತ್ತೆ ಮಾಡಿದ್ರು ಒಂದೇ. ಮುಳುಗಿ ಸ್ನಾನ ಮಾಡೋದ್ರಲ್ಲಿ ತುಂಬಾ ಲಾಭ ಇದೆ. ಏನು ಅಂದ್ರೆ, ಮುಳುಗಿ ಸ್ನಾನ ಮಾಡುವಾಗ ನೀರಿನ ಹೊರಭಾಗದ ಅಷ್ಟು ಒತ್ತಡಗಳಿಗೆ ನಮ್ಮ ದೇಹ ಒಳಕ್ಕೆ ಮುಳುಗುವಾಗ ಆ ದೇಹದಲ್ಲಿ ಏನೆಲ್ಲ ಬ್ಯಾಡ್ ವೈಬ್ರೇಷನ್ ಇರುತ್ತೆ, ಆ ನೀರಿನ ಅಂದ್ರೆ ಅದರಲ್ಲಿ ಸೂರ್ಯನ ಕಿರಣಗಳು ಪಾಸಾಗಿರುತ್ತೆ. ಆದ್ರಿಂದಕ್ಕೆ ಸರೋವರದಲ್ಲಿ ಅಥವಾ ನದಿಯಲ್ಲಿ ಒಂದಕ್ಕಿಂತ ಒಂದಕ್ಕೆ ಹೆಚ್ಚು ಬೆಲೆ ಯಾಕೆ ಅಂದ್ರೆ ಈ ಕಾರಣಕ್ಕೆ. ಹೆಚ್ಚು ಹೆಚ್ಚು ದೊಡ್ಡದಾದ ನದಿಗಳಲ್ಲಿ, ಹೆಚ್ಚು ನದಿಗಳ ಸಂಗಮ ಆಗುವ ಜಾಗದಲ್ಲಿ ಸೂರ್ಯನಿಂದ ಬಹಳ ಹೊತ್ತು ಆ ನೀರಿನ ಕಣಗಳು ತೆರೆದುಕೊಂಡಿರ್ತವೆ. ಅದರಿಂದ ಅದರಲ್ಲಿ ತುಂಬಾ ಶಕ್ತಿ ಸಂಚಯ ಆಗಿರುತ್ತೆ. ಆ ಹಾಗೆ ಶುಚಿಯಾದ ನೀರಿನಲ್ಲಿ ಸ್ನಾನವನ್ನು ಮಾಡುವಾಗ ಮುಳುಗಿ ಮಾಡಿದರೆ ಆಗ ಎಲ್ಲ ಕಡೆಯಿಂದ ಒಟ್ಟಿಗೆ ಅದರ ಫೋರ್ಸು ದೇಹಕ್ಕೆ ತಾಗುವುದರಿಂದ ದೇಹದ ಒಳಗಡೆ, ಇದು ಪ್ರತಿಯೊಬ್ಬನಿಗೂ ಅನುಭವಕ್ಕೆ ಬರುವ ಮಾತು. ತಂದಿಟ್ಟ ನೀರಿನಲ್ಲಿ ಸ್ನಾನ ಮಾಡುವುದಕ್ಕೂ ನದಿಯಲ್ಲಿ ಸ್ನಾನ ಮಾಡುವುದಕ್ಕೂ ತುಂಬ ವ್ಯತ್ಯಾಸ ಇದೆ. ಬಾವಿಯಲ್ಲಿ ಸ್ನಾನಕ್ಕೆ ಅದಕ್ಕೊಂದು ಮಹತ್ವ ಇದೆ, ಆದರೆ ಅದಕ್ಕಿಂತ ಖುಷಿಯಾಗುವುದು ಸರೋವರ. ಅದಕ್ಕಿಂತ ಹೆಚ್ಚು ಮನಸ್ಸು ಹಗುರ, ದೇಹ ಹಗುರ ಆಗುವುದು ನದಿಯಲ್ಲಿ. ಅದಕ್ಕಿಂತಲೂ ಹೆಚ್ಚು ಹತ್ತಾರು ನದಿಗಳು ಸೇರಿದಂತ ಒಂದು ಮಹಾಪ್ರವಾಹದಲ್ಲಿ. ಗಂಗೆಗೆ ಯಾಕಷ್ಟು ಮಹತ್ವ ಅಂದ್ರೆ ನೂರಾರು ಉಪನದಿಗಳು ಅದಕ್ಕೆ ಸೇರ್ಕೊಳ್ತಾವೆ. ಆದ್ರಿಂದಾಗಿ ಎಲ್ಲ ನದಿಗಳಿಗಿಂತ ಅತ್ಯಂತ ಹೆಚ್ಚಿನ ಗತಿ ಅದಕ್ಕಿದೆ. ಆಗ ಮುಳುಗಿ ಪ್ರಣವವನ್ನು, ಓಂಕಾರವನ್ನು ಒಳಗಿನಿಂದ ಉಚ್ಚಾರಣೆ ಮಾಡ್ತಾ ಪಾಪ ಪರಿಹಾರಕವಾದ ಅಗಮರ್ಷಣ ಸೂಕ್ತವನ್ನು ಹೇಳಬಹುದು. ಅಥವಾ ಸೃಷ್ಟಿರೂಪನಾದ ಪುರುಷೋತ್ತಮನಾದ ನಾರಾಯಣ ನನ್ನಲ್ಲೇ ಇದ್ದು ನನಗೆ ರಕ್ಷಣೆ ಕೊಡ್ತಾನೆ ಅಂತ ಸ್ವದೇಹಸ್ಥವಾದ ಅನ್ನಮಯ ರೂಪವನ್ನ ಅನಿರುದ್ಧ ಭಗವಂತನನ್ನ ಸ್ಮರಿಸಬೇಕು. ಆಮೇಲೆ ಎದ್ದು ಪುರುಷ ಪರಮ ಪುರುಷಾಯ ನಮಃ ಅಂತ ಪುರುಷ ಸೂಕ್ತದಿಂದ ಸ್ನಾನವನ್ನು ಮಾಡಿಕೊಳ್ಳಬಹುದು. ಅದು ಅಲ್ಲೂ ನದಿಯಲ್ಲಿ ಹರಿಯುವಾಗ ಅದಕ್ಕೆ ವಿಶೇಷ, ಸರೋವರ ಆದರೂ ತೊಂದರೆ ಇಲ್ಲ, ಮುಳುಗಿ ಹಾಕಿದಾಗ ವಿಶೇಷ. ಇಲ್ಲ ಅಂದ್ರೆ ಮನೆಯಲ್ಲಿ ತಲೆ ಮೇಲೆ ನೀರು ಹಾಕೊಳ್ತಾ ಪುರುಷ ರೂಪವನ್ನು ಸ್ಮರಣೆ ಮಾಡ್ತಿ. ಅಂದ್ರೆ ಪರಮಾತ್ಮನ ಇಡೀ ಶರೀರದ ರೂಪ ನಮ್ಮ ಶರೀರದ ಹಾಗೆ ಇದ್ದು ಅವನು ನಮಗೆ ರಕ್ಷಣೆ ಕೊಡ್ತಾನೆ ಅಂತನ್ನುವ ಭಾವದಿಂದ ಸ್ನಾನ ಮಾಡುವಂಥದ್ದು. ನಾನು ಆಗ್ಲೇ ಹೇಳಿದೆ, ಪ್ರವಾಹದಲ್ಲಿ ಸ್ನಾನ ಮಾಡುವಾಗ ಅಭಿಮುಖವಾಗಿ ಸ್ನಾನ ಮಾಡಬೇಕು. ಆಮೇಲೆ ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಬೇಕು. ಕೆರೆ ತೀರ್ಥಗಳಲ್ಲೆಲ್ಲ ಮುಳುಗುವಾಗ ಸೂರ್ಯಾಭಿಮುಖವಾಗಿ ಸ್ನಾನ ಮಾಡಿ ತೀರ್ಥರಾಜಾಯ ನಮಃ ಅಂತ ಸ್ಮರಣೆ ಮಾಡಬೇಕು. ಆಗ ಸ್ನಾನಕ್ಕೆ ಸಂಬಂಧಪಟ್ಟಂತೆ ತುಂಬ ಶ್ಲೋಕಗಳಿವೆ. ಬರೀ ಸಂಕಲ್ಪ ಮಾಡಿಕೊಳ್ಬೇಕು. ಏನು ಅಂದ್ರೆ ಯಾವ ವಾರ, ಯಾವ ತಿಥಿ, ಯಾವ ಯೋಗ, ಯಾವ ಕರಣ, ಅದರ ಕ್ರೋಧಿನ ಸಂವತ್ಸರಸ್ಯ ದಕ್ಷಿಣಾಯನೇ ಅದರ ಉಳಿದ ಎಲ್ಲ ಅಂಶಗಳನ್ನು ಬಿಡಿಸಿ ಹೇಳಿಕೊಂಡು, ಪಕ್ಷ ಯಾವುದು, ತಿಥಿ ಯಾವುದು, ವಾಸರ ಯಾವುದು, ನಕ್ಷತ್ರ ಯಾವುದು, ಯೋಗ ಯಾವುದು, ಕರಣ ಯಾವುದು, ಇದೆಲ್ಲ ಹೇಳಿಕೊಂಡು ಕ್ಷೀರಾಬ್ಧಿಶಾಯಿಯಾದಂತಹ ಮಾಸ ನಿಯಾಮಕ ಅಂತ ಆ ಮಾಸದ ದೇವತೆಯನ್ನು ಸ್ಮರಿಸಿ ಭಾರತೀ ರಮಣನ ಅಂತರ್ಯಾಮಿಯಾದ ರುಕ್ಮಿಣಿ ಸತ್ಯಭಾಮ ಸಹಿತ ಮಧ್ವಪತಿ ಗೋಪಾಲಕೃಷ್ಣ ಪ್ರೇರಣೆಯಿಂದ ಅವನ ಪ್ರೀತಿಗಾಗಿ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ. ಇನ್ಯಾವುದು ಬರಲಿ ಬರದೇ ಇರಲಿ, ಉಳಿದದ್ದು ನಮಗೆ ನೆನಪಿಲ್ಲ ಅಂದರೂ ಇಷ್ಟು ಹೇಳ್ಕೊಳ್ಬೇಕು. ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಅಘನಾಶನಾರ್ಥಂ ನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಗಂಗಾ ಸ್ನಾನಮಹಂ ಕರಿಷ್ಯೆ. ಪ್ರಾತಃ ಸ್ನಾನ ಆದರೆ ಪ್ರಾತಃ ಸ್ನಾನ, ಸಂಜೆಯಲ್ಲಿ ಆದ್ರೂ ನಾವು ತೀರ್ಥದಲ್ಲಿ ಮೀಯುವುದಾದ್ರೆ ಸಾಯಂ ಸ್ನಾನಮಹಂ ಕರಿಷ್ಯೆ ಅಂತ ಸಂಕಲ್ಪ ಮಾಡಿ ಆ ತೀರ್ಥರಾಜರನ್ನು, ಇದು ಒಂದು ಸಾಕು ಪ್ರಧಾನವಾದ ತೀರ್ಥರಾಜಾಯ ನಮಃ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಕೊಂಡು ಅನೇಕ ಶ್ಲೋಕಗಳನ್ನು ಹೇಳುತ್ತಾರೆ. ಪೂರ್ವ ಗುರುಗಳನ್ನೆಲ್ಲ ಸ್ಮರಿಸಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಮಣ್ಣಿನಿಂದ ಮೈಯೆಲ್ಲ ಹಚ್ಚಿಕೊಂಡು ಮುಗಿದ ಮೇಲೆ ಇದೆಲ್ಲ ಅಂದ್ರೆ ನಾನು ಆಗ ಸ್ನಾನ ಮಾಡಿ ಎದ್ದು ಬರುವುದು ಮನೆ ಒಳಗಿನ ಕಥೆಯನ್ನು ಹೇಳಿದೆ. ನದಿಯಲ್ಲಿ ಸ್ನಾನ ಮಾಡುವುದು ಅಥವಾ ಬಾವಿಯ ಕಟ್ಟೆಯಲ್ಲಿ ಸ್ನಾನ ಮಾಡುವುದು, ಸರೋವರದಲ್ಲಿ ಸ್ನಾನ ಮಾಡುವುದು ಅಂತಂದಾಗ ಕೆಲವೆಲ್ಲ ಅಧಿಕಾರಿಗಳಿದ್ರೆ ತಮ್ಮ ತಂದೆ ತಾಯಿಗಳಿಗೆ ತರ್ಪಣ ಕೊಡಬೇಕಾದವರಿದ್ರೆ ಕೊಡ್ಬೋದು. ಯಮನಿಗಂತೂ ಎಲ್ಲರೂ ಕೊಡಬೇಕಾದ್ದು, ಯಾರು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಂತಿಲ್ಲ, ಎಲ್ಲರೂ ಯಮನಿಗೆ ತರ್ಪಣ ಕೊಡಬೇಕಾದ್ದು. ವಿಷ್ಣುವಿಗೆ ಒಂದು ಅರ್ಘ್ಯ ಕೊಡಬೇಕು, ಸೂರ್ಯನಿಗೆ ಅರ್ಘ್ಯ ಕೊಡಬೇಕು, ಗಂಗೆಗೆ ಅರ್ಘ್ಯ ಕೊಡಬೇಕು. ಗಂಗಾಯೈ ನಮಃ, ಸೂರ್ಯಾಯ ನಮಃ, ವಿಷ್ಣುವೇ ನಮಃ ಅಂತ ಇಷ್ಟು ಕೊಟ್ಟ ನಂತರ ಅಧಿಕಾರ ಇದ್ದವರು ಅಂದ್ರೆ ನಾನು ಹೇಳ್ತಾ ಇರೋದು ಮನೆಯಲ್ಲಿ ತಂದೆ ತಾಯಿಗಳಿದ್ದಾಗ ಕೊಡ್ಲಿಕ್ಕಿಲ್ಲ, ತಂದೆ ತಾಯಿಗಳಿಲ್ಲದೆ ಇದ್ದಾಗ ಅವರಿಗೆ ಕೊಡುವ ಅಧಿಕಾರ ಇದೆ. ಇದರಲ್ಲಿ ಮುಂದೆ ಹೇಳುವಂಥದ್ದು ವಸಿತ್ವ ವಾಸ ಆಚಮ್ಯ ಆಯ್ತು, ಶುದ್ಧವಾದ ಬಟ್ಟೆಯನ್ನು ತೊಟ್ಟದ್ದಾಯಿತು. ಮತ್ತೆ ಆಸನದಲ್ಲಿ ಕೂತು ಆಚಮನೆ ಮಾಡುವಂಥದ್ದು. ಇಲ್ಲಿ ಒಂದು ಹೇಳುವಂಥದ್ದೇನು ಅಂದರೆ, ಈ ಕರ್ಮಾಂಗಗಳನ್ನೆಲ್ಲ ಬಟ್ಟೆ ಧರಿಸದೆ, ಉತ್ತರೀಯ ಇಲ್ಲದೆ, ಒಂದು ತುಂಡು ಬಟ್ಟೆಯನ್ನು ಹಾಕಿಕೊಂಡು ನಾವು ನಿತ್ಯದ ಜಪ ಅನುಷ್ಠಾನ ಕರ್ಮಗಳನ್ನೆಲ್ಲ ಮಾಡಬಾರದು. ಅದಕ್ಕೊಂದು ಕ್ರಮ ಇದೆ. ತುಂಬ ಮಲಿನವಾದ ವಸ್ತ್ರ ಆದರೆ, ಒದ್ದೆಯಾದ ವಸ್ತ್ರ ಆದರೆ, ಆಮೇಲೆ ಸುಮ್ಮನೆ ಉದ್ದಕ್ಕೆ ಒಂದು ಮೂರು ಸುತ್ತು ಹಾಕೊಂಡು ಅದನ್ನ ಒಂದು ಕ್ರಮವಾಗಿ ಕಚ್ಚೆ ಕಟ್ಟದೇ ಇದ್ರೆ, ಇದೆಲ್ಲ ಬಟ್ಟೆ ಇದ್ರೂ ಕೂಡ ಬಟ್ಟೆ ಇಲ್ಲದ ಹಾಗಿನ ದೋಷಗಳು ಅಂತ ಲೆಕ್ಕ. ಅದನ್ನಾಗಿ ಸುಟ್ಟ ಬಟ್ಟೆ ಉಡಬಾರ್ದು, ಜಪಾನುಷ್ಠಾನಗಳಿಗಾಗುವಾಗ ಹೊಲಿದ ಬಟ್ಟೆಯನ್ನು ಉಡಬಾರ್ದು. ಆಮೇಲೆ ಸುಮಾರು ಹೇಳ್ತಾರೆ. ಇದೆಲ್ಲ ಇದರ ಮೂಲ ಉದ್ದೇಶ ಏನು ಅಂತ ತಿಳ್ಕೊಂಡ್ರೆ ನಮಗೆ ಇದರ ಹಿಂದಿನ ಮರ್ಮ ಏನು ಅಂತ ಅರ್ಥ ಆಗುತ್ತೆ. ಹೊಲಿದ ಬಟ್ಟೆಯಲ್ಲಿ ಅದರ ಫ್ಲೋ ಇದೆಯಲ್ಲ, ನಮ್ಮ ದೇಹದಲ್ಲಿ ನಿರಂತರ ಒಂದು ಪ್ರವಾಹ ಹರಿತಾ ಇರುತ್ತೆ, ದೇಹದ ಎಲ್ಲ ಭಾಗದಿಂದ, ಕೈಯಿಂದ ಮಾತ್ರ ಅಲ್ಲ. ಅದು ಉಡುವಾಗ ನಮ್ಮ ದೇಹದ ಅಂದ್ರೆ ಜಪ ಮಾಡುವಾಗ ತುಂಬಾ ಅಂತ ಫೋರ್ಸ್ ಹರಿಯುವಾಗ ಹೊಲಿದ ಬಟ್ಟೆ ಆದ್ರೆ ಅದು ಮಧ್ಯದಲ್ಲಿ ಎಲ್ಲೆಲ್ಲೋ ಕಟ್ ಕಟ್ಟಾಗುತ್ತೆ. ಹೊಲಿದ ಭಾಗದಲ್ಲಿ ಆಗುವಾಗ ಆ ಹಗ್ಗ ಮುಂದಿನದ್ದಿಲ್ಲ, ಅದರಿಂದಾಗಿ ಅದು ಅಲ್ಲಿಗೆ ಕಟ್ಟಾಗುತ್ತೆ. ನಮಗೊಂದು ಸರ್ಕಲ್ ಬರಬೇಕು. ನಾವು ಕೂತಾಗ ನಮ್ಮ ಇಡೀ ದೇಹದ ಶಕ್ತಿ ಒಂದೇ ಮುಖವಾಗಿ ಪ್ರವಹಿಸಬೇಕು. ಸಂಧ್ಯಾ ಯಾವುದು ಈ ಧ್ಯಾನ ಪ್ರಾರ್ಥನೆ ಎಲ್ಲ ಯಾವ ಸ್ಥಿತಿಯಲ್ಲೂ ಮಾಡಬಹುದು. ಆದರೆ ವಿಶೇಷ ಜಪ ಮಾಡಿ ನಾವು ಅದರಿಂದ ಸಿದ್ಧಿ ಮಾಡಿಕೊಳ್ಬೇಕು ಅಂತಿದ್ದಾಗ ಬಟ್ಟೆ ಆದಷ್ಟು ಹೊಲಿದದ್ದಾಗದೇ ಇದ್ರೆ ಒಳ್ಳೇದು ಅನ್ನುವ ಕಾರಣಕ್ಕೋಸ್ಕರ ಈ ಮಾತನ್ನು ಹೇಳ್ತಾರೆ. ಆಮೇಲೆ ಸನ್ಯಾಸಿ ಆದವನ ಬಟ್ಟೆಯನ್ನು ಹಾಕೊಳ್ಳೋದು, ಆ ಬಣ್ಣದ ಬಟ್ಟೆಯನ್ನೇ ಅವನು ಸನ್ಯಾಸಿ ಆದ್ರೆ ಹಾಕೊಳ್ಬೋದು, ಆದ್ರೆ ಅಲ್ಲದವರು ಅಂಥದ್ದನ್ನ ಅನುಕರಣೆ ಮಾಡಬಾರ್ದು. ಇನ್ನೊಬ್ಬರ ಬಟ್ಟೆಯನ್ನ ಶುದ್ಧಿಯಾದ ಬಿಳಿ ಬಟ್ಟೆಯನ್ನೇ ಹಾಕೊಳ್ಬೇಕು. ಇದರ ನಂತರ ನಿರ್ಮಾಲ್ಯದ ತೀರ್ಥ. ಮನೆಯಲ್ಲಿ ದೇವರನ್ನ ಸ್ಮರಿಸಿ ಒಂದು ಸುದರ್ಶನ, ಸುದರ್ಶನ ಅಂದ್ರೆ ಚಕ್ರದ ಗುರುತಿರುವಂತಹ ಕಲ್ಲು ಅಥವಾ ಚಕ್ರಾಣಿಕೆ, ಅದನ್ನು ಸಮುದ್ರದ ನಾಲಿಗೆ ಅಂತ ಹೇಳ್ತಾರೆ. ಬಿಳಿಯದಾದ ಸಣ್ಣ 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 ಚಕ್ರದ ಹಾಗಿನ ಗುರುತಿರುವಂತಹ ಬಿಳಿಯ ಕಲ್ಲಿರುತ್ತೆ. ಅಂತಹದ್ರಲ್ಲಿ ಒಂದು ಚೂರು ನೀರು ಹಾಕಿಕೊಂಡು, ಶಾಲಗ್ರಾಮಾದಿ ಶಿಲೆಗಳಲ್ಲಿ ನೀರು ಹಾಕೊಂಡು ಅದನ್ನು ತೊಳೆದು ಮತ್ತೆ ವೈಷ್ಣವತ್ವ ಸಿದ್ಧಿಗೋಸ್ಕರ, ಭಗವಂತನ ಪ್ರೀತಿಯ ಸಂಪಾದನೆಗೋಸ್ಕರ ಮೊದಲು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ಆ ಪಾದೋದಕವನ್ನ 3 ಬಾರಿ ವಿಶ್ವಾಯ ನಮಃ ತೈಜಸಾಯ, ಒಂದು ಸರ್ತಿ ಅದನ್ನು ತೊಳೆದು ಕ್ಲೀನ್ ಮಾಡ್ಕೋಬೇಕು. ಎರಡನೇ ಸರ್ತಿ ವಿಶ್ವಾಯ ನಮಃ ತೈಜಸಾಯ ನಮಃ ಪ್ರಾಜ್ಞಾಯ ನಮಃ ಅಂತ ತೀರ್ಥವನ್ನ ಸ್ವೀಕರಿಸುವುದು. ಮತ್ತೆ ಎಡಗೈಗೆ ನೀರನ್ನು ಹಾಕಿಕೊಂಡು ಗೋಪಿಯನ್ನ, ಇದು ಹೆಣ್ಮಕ್ಳು ಮಾಡಬೇಕಾದ್ದು ಗಂಡು ಮಕ್ಕಳು ಮಾಡಬೇಕಾದದ್ದು. ಕರ್ತವ್ಯದ ಅಂಶವನ್ನ ನಾವು ಇವತ್ತು ತುಂಬಾ ಮರೆತು ಬಿಟ್ಟಿದ್ದೇವೆ. ವಸ್ತುತಃ ಪುಂಡ್ರಧಾರಣೆ ಅಂತ ಅನ್ನೋದು ಭಗವಂತನ ಪಾದದ ಧೂಳಿಯನ್ನ ಹಾಕೊಳ್ಬೇಕಾದದ್ದು, ಪೂಜೆ ಮಾಡಬೇಕಾದದ್ದು ಪ್ರತಿಯೊಬ್ಬರ ಕರ್ತವ್ಯ. ಅದು ಇವ್ರು ಮಾಡ್ಬೋದಾ ಅವ್ರು ಮಾಡಬಾರ್ದಾ ಪ್ರಶ್ನೆ ಇಲ್ಲ. ಅವರವರಿಗೆ ಸಾಧನೆಗೆ ವ್ಯಕ್ತಿಗತವಾಗಿ, ಉಳಿದಂತೆ ಎಲ್ಲರಿಗೆ ಏನೇನು ಸ್ಥಾನಮಾನ ಇದೆ ಅಲ್ಲಿ ನಾವು ಮಾಡಬೇಕಾಗಿಲ್ಲ. ನಮಗೆ ವ್ಯಕ್ತಿಗತವಾಗಿ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಆ ತೀರ್ಥವನ್ನು ಸ್ವೀಕರಿಸಿ ಗೋಪಿ ಚಂದನವನ್ನ ತೆಯ್ದು ಹಚ್ಚಿಕೊಳ್ಬೇಕು. ಹಚ್ಚಿಕೊಳ್ಳುವಾಗ ನಮ್ಮ ವಿಶ್ವ ತೈಜಸ, ಸಾರಿ ನಾನು ಆತ್ಮ ಅಂತ ಹೇಳಿದೆ, ಕೇಶವಾಯ ನಮಃ ಅಂದ್ರೆ ಮೊದಲು ತಲೆ ನೆತ್ತಿಗೆ ಒಂದು ಭಾಗವನ್ನ ಮುಟ್ಟಿಸಿಕೊಳ್ಬೇಕು. ಅಂದ್ರೆ ಸುಮ್ಮನೆ ಬೆರಳಲ್ಲಿ ಮುಟ್ಟಿ ನಾರಾಯಣನನ್ನ ಸ್ಮರಿಸಬೇಕು. ಆಮೇಲೆ ಕೇಶವ, ನಾರಾಯಣ, ಮಾಧವ, ಗೋವಿಂದ, ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಋಷಿಕೇಶ, ಪದ್ಮನಾಭ, ದಾಮೋದರ. ಇದು ಎಲ್ರಿಗೂ ಸಂಬಂಧಪಟ್ಟಿದೆ. ಇಷ್ಟು ನಾಮ ಎಲ್ರಿಗೂ ಇದೆ. ಆದರೆ ಹಾಕೊಳ್ಬೇಕು ಹಾಕೊಳ್ಬೇಡ್ವೋ ಅದೆಲ್ಲ ಅವ್ರವ್ರಿಗೆ ಬಿಟ್ಟಿದೆ. ಅವ್ರು ಸ್ವತಃ ಹಾಕೊಳ್ಬೇಕು. ಎಲ್ರಿಗೂ ಈ ನಿಯಮ ಇದೆ. ಪುಂಡ್ರಧಾರಣೆ ಮಾಡೋದು ಪ್ರತಿಯೊಬ್ಬನಿಗೂ ಇರುವಂತ ಕೆಲಸ ಅದು. ಆದ್ರೆ ಒಂದು ಆ ಧಾರಣೆ ಮಾಡುವಾಗ ಅದು ಮೇಲ್ಮುಖವಾಗಿ ಹರಿಬೇಕು ಹೊರತು ಕೆಳಗೆ ಎಳಿಬಾರ್ದು. ಮೇಲ್ಮುಖವಾಗಿ ದಂಡಾಕಾರದಲ್ಲಿದ್ದು ಮಧ್ಯದಲ್ಲಿ ಒಂದು ಯು ಶೇಪ್ನಲ್ಲಿ ಅದು ಕೆಳಕ್ಕೆ ಜಾರದಂತೆ, ನಮ್ಮ ಆಜ್ಞಾಚಕ್ರದಿಂದ ಕೆಳಕ್ಕೆ ಶಕ್ತಿ ಜಾರದಂತೆ ಭಗವಂತನ ಪಾದಧೂಳಿ ಅನ್ನೋದು ನಮ್ಗೆ ನೆನಪಿರ್ಬೇಕು. ಅದು ಹಾಕೊಳ್ಬೇಕಾ ಬೇಡವಾ ಅನ್ನೋದು ಪ್ರಶ್ನೆಗಿಂತ ದೇವರು ಬೇಕು ಅಂದ್ರೆ ಹಾಕೊಳ್ಬೇಕು. ಆಮೇಲೆ ಉಳಿದ ಕಡೆ ಎಲ್ಲ ಸ್ವಲ್ಪ ದಂಡಕ್ಕಿಂತ ಸ್ವಲ್ಪ ಅಗಲವಾಗಿ ಒಂದು ಎಲೆಯ ಹಾಗೆ ಎದೆಯಲ್ಲಿ ಮಾತ್ರ ಅಶ್ವತ್ಥಾಕಾರಕ್ಕೆ ಬರಬೇಕು. ಉಳಿದ ಕಡೆಯೆಲ್ಲ ಉದ್ದನೆಯ ಅವರು ಹೇಳುವಂಥದ್ದು ಪದ್ಮದ ಮೊಗ್ಗಿನ ಆಕಾರದಲ್ಲಿ ಉಳಿದ ಕಡೆ ಹಾಕೊಳ್ಬೇಕಾದದ್ದು. ಮಧ್ಯೆ ಅದು ಒಟ್ಟಾಗಬಾರ್ದು, ಹಣೆಯಲ್ಲಾಗುವಾಗ ಅದು ದಂಡಾಕಾರದಲ್ಲಿ ಇರಬೇಕು ಅಂತ. ಹೀಗೆ ಯಾರು ಊರ್ಧ್ವಪುಂಡ್ರ ವಿಹೀನನಾಗಿ ಎಷ್ಟು ಜಪಾನುಷ್ಠಾನ ಎಷ್ಟು ಕರ್ತವ್ಯ ಮಾಡಿದರೂ ಕೂಡ ತತ್ಸರ್ವಂ ನಿಷ್ಫಲಂ ಯಾತಿ, ಅದು ವ್ಯರ್ಥ ಆಗುತ್ತೆ ಅನ್ನುವ ಎಚ್ಚರಿಕೆಯನ್ನು ಕೊಡ್ತಾರೆ. ಅದಾದ್ಮೇಲೆ ಗೋಪಿಚಂದನ ಪಾಪಜ್ಞ ವಿಷ್ಣು ದೇಹ ಸಮುದ್ಭವ ಅಂತ ಕೆಲವು ಪ್ರಾರ್ಥನೆಗಳಿವೆ. ಅದನ್ನು ನೀವು ಹುಡುಕಿದ್ರೆ ಸಿಗುತ್ತೆ ಹಾಕೊಳ್ಳಿಕ್ಕೆ. ಗೋಪಿ ಏನು ಪ್ರತಿ ವಸ್ತುತಃ ಇನ್ನೊಂದು ಕ್ರಮ ಇದೆ. ಇಷ್ಟಾದ್ಮೇಲೆ ಗೋಪಿಚಂದನವನ್ನು ಹಾಕಿಕೊಂಡ ಮೇಲೆ ಚಕ್ರ ಮತ್ತು ಶಂಖದ ಧಾರಣೆ ವಸ್ತುತಃ ಐದಿದೆ. ಕನಿಷ್ಠ ಪಕ್ಷ ಯಾವ ಕೆಲವರು ಇಲ್ಲ ಅಂದ್ರೆ ಚಕ್ರ ಒಂದು ಹಾಕೊಳ್ಳೋದು ನೋಡ್ತೇವೆ. ಚಕ್ರ ಮತ್ತು ನಾರಾಯಣ ಮುದ್ರೆ. ಬಲಭಾಗಕ್ಕೆಲ್ಲ ಚಕ್ರ, ಎಡಭಾಗಕ್ಕೆ ತೋಳಿಗೆ ಪ್ರಧಾನವಾಗಿ ಹಾಕಬೇಕಾದ್ದು ಶಂಖ, ಆಮೇಲೆ ಬಲಭಾಗಕ್ಕೆ ಮತ್ತೆ ಪದ್ಮ, ಎಡಭಾಗಕ್ಕೆ ಗದೆ, ಎಲ್ಲ ಭಾಗಗಳಿಗೂ ನಾರಾಯಣ ಮುದ್ರೆ. ಅದರಲ್ಲಿ ಹಾಕ್ಬೇಕಾದ ತುಂಬ ವಿಧಾನ ಇದೆ, ನಾನು ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ. ತೋಳಿಗೆ ಪ್ರಧಾನವಾಗಿ ಇದೆರಡನ್ನ ಹಾಕೊಳ್ಬೇಕಾದದ್ದು ಮುಖ್ಯ. ಇನ್ನು ಇಲ್ಲೆಲ್ಲ ಹಾಕ್ತಾರೆ, ವಸ್ತುತಃ ಅದು ಕಪೋಲಕ್ಕೆ ಹಾಕ್ಬೇಕು ಅಂತಿರುದು. ಕೆನ್ನೆಯ ಮೇಲ್ಭಾಗ, ಕಣ್ಣಿನ ಕೆಳಭಾಗ, ಅಲ್ಲಿಗೆ ಅದರ ಧಾರಣೆ ಮಾಡುವ ಅವಶ್ಯಕತೆ ಇರುವುದು.
ವಾಸಿತ್ವ ವಾಸ ಆಚಮ್ಯ ಪ್ರೋಕ್ಷ್ಯಾಚಮ್ಯ ಚ ಮಂತ್ರತಃ. ಪ್ರೋಕ್ಷಣೆ ಅಂತಂದ್ರೆ ವಿಷ್ಣುವೇ ನಮ್ಮನ್ನೆಲ್ಲರನ್ನು ರಕ್ಷಿಸಲಿ ಅನ್ನುವ ಪ್ರಾರ್ಥನೆ ಮಾಡುದು. ವಿಷ್ಣು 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 ಅನ್ನೋದು ಪ್ರಧಾನ ಅಲ್ಲಿ ಪ್ರಾರ್ಥನೆ ಮಾಡಬೇಕಾದ್ದು. ಅದಕ್ಕೆ ಪ್ರತ್ಯೇಕವಾಗಿ ಮಂತ್ರಗಳಿರುವಂಥದ್ದು. ನಾಮ ಹಾಕೊಳ್ಳೋದು ಅಂತ ಹೇಳ್ತೇವೆ, ಅದು ಪುಂಡ್ರ ಹಾಕೊಳ್ಳೋದು ಅಂತ ಲೆಕ್ಕ. ನಾಮ ಹಾಕೋದಲ್ಲ, ನಾಮವನ್ನು ಹೇಳಿ ಹಾಕೋದು. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಮತ್ತೆ ವಾಸುದೇವಾಯ ನಮಃ ಅಂತ ಸ್ಮರಿಸಿ ನೆತ್ತಿಯನ್ನು ಮತ್ತೊಮ್ಮೆ ಮುಟ್ಟಿಕೊಳ್ಳುವುದು. ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋರ್ ಮಾರ್ಗಂ ಪ್ರದರ್ಶಯ ಅಂತ ಸುದರ್ಶನವನ್ನು ಹಾಕೊಳ್ಳುವಾಗ ಹೇಳುದು. ಪಾಂಚಜನ್ಯ ನಿಜಧ್ವಾನ ಧ್ವಸ್ತಪಾತಕ ಸಂಚಯಾತ್ರಾ ಹಿಮಾಂ ಪಾಪಿನಂ ಘೋರಂ ಪಾಪಿನಂ ಘೋರ ಸಂಸಾರಾರ್ಣವ ಪಾತಿನಂ ಅಂತ ಚಕ್ರ ಶಂಖವನ್ನ ಹಾಕೊಳ್ಳುವಾಗ ಹೇಳುದು. ಉಳಿದಿದ್ದು ಬ್ರಹ್ಮಾಂಡ ಭುವನಾರಂಭ ಮೂಲಸ್ತಂಭೋ ಗದಾಧರಃ ಕೌಮೋದಕಿ ಕರೇ ಯಸ್ಯ ತನ್ನಮಾಮಿ ಗದಾಧರಂ ಅಂತ. ಸಂಸಾರ ಭಯಭೀತಾನ ಯೋಗಿನಾಮ ಭಯಪ್ರದ ಪದ್ಮಹಸ್ತೇನ ಯೋ ದೇವೋ ಯೋಗೀಶಂ ತಂ ನಮಾಮ್ಯಹಂ ಅಂತ ಸ್ಮರಿಸುವಂಥದ್ದು. ಕೊನೆಯದು ನಾರಾಯಣ ನಮಸ್ತೆಸ್ತು ನಾಮ ಮುದ್ರಾಂಕಿತಂ ನರಂ ದೃಷ್ಟ್ವೈವ ಲಭತೆ ಮುಕ್ತಿಂ ಚಂಡಾಲೋ ಬ್ರಹ್ಮಘಾತಕ. ಎಂಥ ದೊಡ್ಡ ಅಪರಾಧ ಮಾಡಿ ಅವನು ಭ್ರಷ್ಟನಾಗಿದ್ರು ಕೂಡ ನಾಮಸ್ಮರಣೆ ಮಾಡುತ್ತಾ ಈ ಮುದ್ರೆಗಳನ್ನ, ಈ ಆಯುಧಗಳ ಚಿಹ್ನೆಯನ್ನ ಧಾರಣೆ ಮಾಡಿದ್ರೆ ಆತನಿಗೆ ಎಲ್ಲ ದೋಷಗಳು ಕೂಡ ದೂರವಾಗಿ ಮತ್ತೆ ಭಗವತ್ ಸಿದ್ಧಿಯನ್ನ ಪಡೆಯುವುದಕ್ಕಾಗಿ, ಪ್ರಾಪ್ತಿಗಾಗಿ ಅವನು ಅಧಿಕಾರಿಯಾಗ್ತಾನೆ ಅನ್ನೋದನ್ನ ಹೇಳ್ತಾರೆ. ವಾಸಿತ್ವ ವಾಸ ಆಚಮ್ಯ, ಬಟ್ಟೆಯನ್ನು ತೊಟ್ಟದ್ದಾಯ್ತು, ಆಚಮನೆ ಮಾಡಿದ್ದಾಯ್ತು, ಭಗವಂತನ ನೆನಪನ್ನು ಮಾಡಿಕೊಂಡು ಪ್ರಧಾನವಾಗಿ ಪ್ರೋಕ್ಷಣೆ ಅಂತಂದಾಗ ಆಪೋಹಿಷ್ಠಾಮಯೋ ಭುವಸ್ಥಾನ ಅಂತ ಒಂದು ಅಬ್ದೇವತೆಗಳನ್ನು ಪ್ರಾರ್ಥನೆ ಮಾಡುವ ಮಂತ್ರ ಇದೆ. ಅದನ್ನು ಮುಗಿಸಿ ಗಾಯತ್ರಿಯ ಅಂಜಲಿಂ ದತ್ವ ಧ್ಯಾತ್ವಾ ಸೂರ್ಯಗತಂ ಹರಿ, ಸೂರ್ಯನಲ್ಲಿ ನೆಲೆಸಿದಂತಹ ಹರಿಯನ್ನು ಕೈಗಳನ್ನ ಬೆರಳನ್ನು ಮುಟ್ಟಿಸದೆ ಕೈಗಳನ್ನು ಅಗಲವಾಗಿ ಹಿಡಿದು ಅದರಲ್ಲಿ ನೀರು ತುಂಬಿ ಎತ್ತರದಿಂದ, ಅಂದರೆ ವಸ್ತುತಃ ಉತ್ತರ ಭಾರತದವರು ತುಂಬ ಚೆನ್ನಾಗಿ ಮಾಡ್ತಾರೆ, ಈ ಕಿವಿ ಇಲ್ಲಿಗೆ ತಾಗಬೇಕು, ಹೀಗೆ ಪೂರ್ತಿ ಹೀಗೆ ಎತ್ತಿ ಹಾಕುವಂಥ ಕ್ರಮ ಇದೆ. ಅದು ಸರಿಯಾದ ಕ್ರಮ. ಯಾಕೆಂದ್ರೆ ಈ ಗಂಗೆಯ ಸ್ಪರ್ಶದಿಂದಾಗಿ ತೋಳುಗಳಲ್ಲಿ ಅವಳ ಸ್ಮರಣೆ ಮಾಡಿ ನಾನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಕೊಡ್ತಾ ಇದ್ದೇನೆ ಅಂತ 3 ಬಾರಿ ಸೂರ್ಯಾಂತರ್ಗತನಾದ ಭಗವಂತನ ರೂಪವನ್ನು ನೆನೆದು ಅರ್ಘ್ಯವನ್ನು ಕೊಡುವಂಥದ್ದು. ಅದನ್ನ ಗಾಯತ್ರಿಯ ಮಂತ್ರ ಪುರಾಣೋಕ್ತವಾದದ್ದಿದೆ. ಮಂತ್ರ ಸರಿಯಾಗಿ ನಮಗೆ ಉಚ್ಚಾರಣೆ ಬರುತ್ತೆ ಅಂತಂದ್ರೆ ಮಂತ್ರೋಕ್ತವಾದಂತಹ ಕರ್ತವ್ಯವನ್ನು ಕೂಡ ಮಾಡಬಹುದು.
ಗಾಯತ್ರಿ ಆಚ ಅಂಜಲಿಂ ದತ್ವ, ಅಂಜಲಿ ಅಂತಂದ್ರೆ ಈ ಮುದ್ರೆಗೆ ಅಂಜಲಿ ಅಂತ ಹೆಸರು. ಧ್ಯಾತ್ವಾ ಸೂರ್ಯಗತಂ ಹರಿ, ಸೂರ್ಯಗತನಾದ ಸೂರ್ಯಾಂತರ್ಗತನಾದ ನಾರಾಯಣನನ್ನು ಸ್ಮರಿಸಿ ನಾವು ಆ ಅರ್ಘ್ಯವನ್ನು ಕೊಡಬೇಕಾದದ್ದು. ಮಂತ್ರತಃ ಪರಿವೃತ್ಯಾಥ ಸಮಾಚಮ್ಯ ಸುರಾಧಿಕಾನ್ ತರ್ಪಯಿತ್ವಾ ನಿಪೀಡ್ಯಾಥ ವಾಸೋ ವಿಸ್ತೃಸ್ತ ಚಾಂಜಸ. ಕೇಶವಾದಿ ರೂಪಗಳನ್ನು ಸ್ಮರಿಸಿ ತರ್ಪಣೆ ಕೊಡುವುದಿದೆ, ಅದನ್ನು ತರ್ಪಣ ಅಂತ ಅದೇ ಸುರಾಧಿಕಾನ್ ಮಂತ್ರತಃ ಪರಿವೃತ್ಯ, ಅದನ್ನ ಆ ಮಂತ್ರದ ದೇವತೆಯನ್ನು ಸೂರ್ಯಾಂತರ್ಗತದ ನಾರಾಯಣನನ್ನ ಮನಸ ಪ್ರಾರ್ಥಿಸಿ ಸರಿಯಾಗಿ ಮತ್ತೆ ನನಗೆ ಆ ಶಕ್ತಿ ಮರಳಿ ಬಂದು ನನ್ನಲ್ಲಿ ನೆಲೆಸಲಿ ಅಂತ ಕೇಳಿಕೊಂಡು ಸುರಾಧಿಕಾನ್ ತರ್ಪಯಿತ್ವ, ಇಂದ್ರಾದಿ ದೇವತೆಗಳನ್ನ ಕೇಶವಾದಿ ರೂಪಗಳನ್ನ ಸ್ಮರಿಸಿ ಕೆಲವೊಮ್ಮೆ ಆಚಾರ್ಯ ಪಿತೃತರ್ಪಣಗಳು ಕೂಡ ಸೇರಿ ಆನಂತರ ನಿಪೀಡ್ಯಾತ ವಾಸಃ ವಿಸ್ತೃಸ್ಯ ಚ ಅಂಜಸ, ಇದು ನೀರಿನಲ್ಲೇ ನಿಂತು ಮಾಡುವುದಾದ್ರಿಂದಾಗಿ ಅಲ್ಲೇ ಇದನ್ನೆಲ್ಲ ಮುಗಿಸಿ ನಾವು ಮೇಲೆ ಕೂತು ಮಾಡುವಾಗ ಈ ವಿಷಯದಲ್ಲಿ ಅರ್ಘ್ಯದ ತನಕ, ಈ ಸೂರ್ಯನಿಗೆ ಕೊಡುವ ಅರ್ಘ್ಯದ ತನಕ ನಾವು ದಂಡೆಯಲ್ಲಿ ಕೂಡಬೇಕಾಗಿಲ್ಲ, ನೀರಿನಲ್ಲಿ ನಿಂತೆ ಜಪ ಮಾಡಬಹುದು. ಇದಾದ್ಮೇಲೆ ಮತ್ತೆ ವಾಪಸ್ ಮೇಲೆ ಬಂದು ಕೂತು ಕಾರ್ಯ ಜಪಾದಿಗಳನ್ನು ಮಾಡುವಾಗ ಸೂರ್ಯೋದಯ ಆಗದೇ ಇದ್ರೆ ನಿಂತು ಮಾಡುವಂಥದ್ದು, ಸೂರ್ಯಾಸ್ತ ಆಗದೇ ಇದ್ರೆ ನಿಂತು ಮಾಡುವಂಥದ್ದು. ಅದು ನಿಂತು ಮಾಡುವುದು ಅಂದ್ರೆ ಶ್ರೇಷ್ಠ. ಅದು ಜಪ, ಈ ಜಪಕ್ಕೆ ಮಾತ್ರ, ಬೇರೆ ಎಲ್ಲ ಜಪಗಳನ್ನು ಕೂತು ಮಾಡಬೇಕು, ಸೂರ್ಯ ಜಪ ಮಾತ್ರ ನಿಂತು ಮಾಡಬೇಕು ಅಂತ. ಸೂರ್ಯನಲ್ಲಿರುವ ಸೂರ್ಯನಾರಾಯಣನನ್ನು ಚಿಂತಿಸುವಾಗ ನಿಂತು ಮಾಡಬೇಕು ಅನ್ನೋದು ಒಟ್ಟು ತಾತ್ಪರ್ಯ. ಅದನ್ನ ಅಲ್ಲಿ ನಿಪೀಡ್ಯ ವಾಸ ಅಂತ ಹೇಳಿದ್ದು ಪಿತೃತರ್ಪಣಾದಿಗಳನ್ನು ಕೊಡುವಂತಹ ಸಂದರ್ಭದಲ್ಲಿ ಬಟ್ಟೆಯಿಂದ ಹಿಂಡಿ ಕೊಡುವಂಥದ್ದು. ಮತ್ತೆ ಬಟ್ಟೆಯನ್ನು ಹಿಂಡಿ ವಿಸ್ತಾರವಾಗಿ ಬಿಡಿಸಿ ಹಾಕೊಳ್ಬೇಕು, ಹೊರಗಡೆ ಒಣಗ್ಲಿಕ್ಕೆ ಹಾಕೋಬೇಕಲ್ಲೇ. ಅಂದ್ರೆ ಅದು ಮತ್ತೆ ಯಾರು ಮುಟ್ಟುವ ಹಾಗಿರಬಾರ್ದು, ಮತ್ತೆ ಮಡಚಿ ಅದನ್ನು ಇಟ್ಕೊಳ್ಬೇಕು. ಅಂದ್ರೆ ಶುದ್ಧಿಯ ದೃಷ್ಟಿಯಿಂದ ಅದನ್ನು ಹೇಳಿದ್ದು, ಬೇರೆ ಯಾರು ಮುಟ್ಟಬಾರ್ದು ಅಂತ. ಮಡಿ ಅನ್ನೋ ಶಬ್ದಕ್ಕೆ ನಮ್ಮಲ್ಲಿ ಇವತ್ತು ತುಂಬಾ ಎಲ್ಲೆಲ್ಲಿಗೋ ಹೋಗಿಬಿಟ್ಟಿದೆ. ಶುಚಿಯನ್ನ ಜಾತಿಗೆ ತಂದು ನಿಲ್ಲಿಸಿಬಿಡ್ತಾರೆ. ವಸ್ತುತಃ ಶುಚಿ ಬೇರೆ, ಜಾತಿ ವ್ಯವಸ್ಥೆಯಲ್ಲಿ ಕಾಣುವಂತಹ ವ್ಯವಸ್ಥೆಯನ್ನು ಇವತ್ತೇನು ಮಾತಾಡ್ತಾರೆ ಅದು ಬೇರೆ. ಶುದ್ಧಿಯ ದೃಷ್ಟಿಯಿಂದ ಹಿಂಡಿ ವಿಸ್ತಾರವಾಗಿ ಬಿಡಿಸಿ ಅದನ್ನು ಒಣಗುವುದಕ್ಕೆ ಹಾಕಿಕೊಳ್ಬೇಕು. ಆಮೇಲೆ ಏನು ಚಿಂತನೆ ಮಾಡಬೇಕು ಸೂರ್ಯನಲ್ಲಿ ಗಾಯತ್ರಿಯನ್ನ ಉಪಾಸನೆ ಮಾಡುವಾಗ ಅಥವಾ ಸೂರ್ಯನಾರಾಯಣನನ್ನ ಪ್ರಾರ್ಥಿಸುವಾಗ ಏನು ಚಿಂತನೆ ಮಾಡಬೇಕು ಅನ್ನೋದನ್ನ ಮತ್ತೆ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ನಾಳೆ ಆ ಚಿಂತನೆಯನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.